Hi all, welcome back to my YouTube channel. ಬನ್ನಿ ಇವತ್ತು ಒಂದು ತರಕಾರಿ ಮತ್ತು ಹಸಿಕಾಳು ಹಾಕ್ಬಿಟ್ಟು ಕೂಟ ಹೇಗೆ ಮಾಡೋದು ಅಂತ ನೋಡೋಣ. ಯಾವ ತರಕಾರಿ ಆದರೂ ಓಕೆ, ಕಾಳು ಮತ್ತು ಹಸಿ ಕಾಳು ತರಕಾರಿ ಮಿಕ್ಸ್ ಮಾಡಿಬಿಟ್ಟು ಎರಡರಿಂದನೂ ಕೂಟು ಮಾಡೋಣ. ಹೇಗಾಗುತ್ತೆ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಾಗುತ್ತೆ, ಸಿಂಪಲಾಗಿ ಬೇಗನೂ ಮಾಡ್ಬೋದು. ಯಾವಾಗಾದರೂ ಸೋರೆಕಾಯಿ ತೊಗೊಂಬಂದಾಗ ನಾನು ಸೋರೆಕಾಯಿ ಇತ್ತು, ಸೋರೆಕಾಯಿ ಹಾಕ್ಬಿಟ್ಟು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು ಸೋರೆಕಾಯಿಲೂ ಕೂಟು. ಸೋರೆಕಾಯಿನೆಲ್ಲ ಸಣ್ಣಗೆ ಪೀಸ್ ಮಾಡ್ಕೊಳ್ಳಿ, ನಿಮಗೆ ನೋಡಿಕೊಂಡು ಸಣ್ಣ ಸಣ್ಣಗೆ ಹಾಕ್ಕೊಳ್ಳಿ, ತುಂಬ ದಪ್ಪ ಹಾಕ್ಕೊಬೇಡಿ. ಅದಕ್ಕೆ ಯಾವ ತರಕಾರಿ ಇದ್ರೂ ಓಕೆ. ನಾನು ಕ್ಯಾರೆಟ್ ಒಂದು ಹಾಕ್ತೀನಿ ಅಷ್ಟೇ. ಮತ್ತು ಹಸಿಕಾಳು, ಅವರೆಕಾಯಿ ಮತ್ತು ತೊಗರಿಕಾಳು. ಇವಾಗ ಸೀಸನ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಹಸಿಕಾಳಲ್ಲಿ ಏನೇ ಮಾಡಿದ್ರೂ. ಒಂದ್ಸಲಿ ಕೂಟೂ ಮಾಡೋಣ ಬನ್ನಿ. ಸಿಂಪಲ್ ಮಸಾಲೆ ಬೇಗ ಆಗೋಗ್ಬಿಡುತ್ತೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿದ್ದರೆ ಅವಶ್ಯಕತೆ ಇಲ್ಲ ಇದನ್ನು. ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅನ್ನೋರು ಒಂದು ಈರುಳ್ಳಿ, ಒಂದಿಷ್ಟು ಶುಂಠಿ ಬೆಳ್ಳುಳ್ಳಿ ಎರಡು ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಈರುಳ್ಳಿ ಬೇಡ, ನಾವು ಪೇಸ್ಟ್ ಮಾಡ್ಕೊಳ್ಳಲ್ಲ, ಹಂಗೆ ಹಾಕ್ತೀವಿ ಹಚ್ಬಿಟ್ಟು ಅಂದ್ರೂ ಓಕೆ. ಅಥವಾ ಈರುಳ್ಳಿ ರುಬ್ಕೊಂಡ್ರು ರುಬ್ಕೊಬೋದು, ಚೆನ್ನಾಗಿರುತ್ತೆ. ಈ ಥರ ಮೂರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಮಸಾಲೆ ನೋಡೋಣ ಬನ್ನಿ. ತೆಂಗಿನಕಾಯಿ ಸ್ವಲ್ಪ, ಕೊತ್ತಂಬರಿ, ಪುದೀನ. ನೀವು ಬೇಕಾದರೆ ಕೊತ್ತಂಬರಿ ಎಲ್ಲ ಹಚ್ಚಾಕ್ತೀನಿ ಅಂದ್ರೂ ಹಚ್ಚಾಕೊಬೋದು, ಚೆನ್ನಾಗಿರುತ್ತೆ. ಪಾಲಕ್ ಹಾಕ್ತಾಯಿದ್ದೀನಿ, ಪಾಲಕ್ ಒಂದೆರಡು ಕಟ್ಟಿ. ಇದು ನಿಮಗೆ ಟೊಮೊಟೊ, ಟೊಮೊಟೊ ಇಲ್ಲ ಅಂದರೆ ಅದು ಉಳ್ಸೊಪ್ಪು ಅಂತ ಹೇಳ್ತಾರೆ, ಹುಳುಹುಳಿಯಾಗಿರುತ್ತೆ ಆ ಸೊಪ್ಪು, ಅದನ್ನು ಹಾಕಿದ್ದೀನಿ. ಇಲ್ಲ ಆ ಸೊಪ್ಪು ಸಿಗಲ್ಲ ನಿಮಗೆ ಅಂದರೆ ಟೊಮೊಟೊ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಟೊಮೊಟೊ. ಮಸಾಲೆ ಚಕ್ಕೆ, ಲವಂಗ, ಮೆಣಸು ಹಾಕ್ಕೊಳ್ಳಿ, ಮತ್ತು ಒಂದು ಏಲಕ್ಕಿನೂ ಹಾಕ್ಕೊಳ್ಳಿ. ಮಸಾಲೆ ಬೇಕು ಅಂದರೆ ನೀವು ಸ್ಟಾರು, ಮೊಗ್ಗು ಅವೆಲ್ಲ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಇಷ್ಟು ಸಿಂಪಲಾಗಿ ಮಸಾಲೆ ಸಿಂಪಲಾಗಿ ಮಾಡ್ಕೋಬೇಕು ಅಂದರೆ ಇಷ್ಟು ಹಾಕ್ಕೊಳ್ಳಿ ಸಾಕು. ಇದಕ್ಕೆ ಖಾರದ ಪುಡಿನೂ ಮತ್ತು ಧನಿಯಾ ಪೌಡ್ರು ಹಾಕ್ಕೊಳ್ಳಿ, ಹಾಗೆ ಒಂದೇ ಸಲ ರುಬ್ಕೊಳ್ಳಿ. ಇಲ್ಲ ನಾವು ಆಮೇಲೆ ಹಾಕ್ಕೊತೀವಿ ಅಂದರೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮಸಾಲೆ ಎಲ್ಲ ಹಾಕಿದ ಮೇಲೂ ನೀವು ಹಾಕ್ಕೊಬೋದು, ಅದಕ್ಕೇ ಡೈರೆಕ್ಟು ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ, ಟೇಸ್ಟೂ ತುಂಬ ಚೆನ್ನಾಗಿ ಬರುತ್ತೆ. ಗ್ರೇವಿ ಸ್ವಲ್ಪ ತಿಕ್ನೆಸ್ ಬರಬೇಕು ಅಂದರೆ ಗೋಡಂಬಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆವಾಗ ತೆಳ್ಳಗಾಗಲ್ಲ, ಗ್ರೇವಿ ಒಂಥರ ಟೆಕ್ಸ್ಚರು ಚೆನ್ನಾಗಿರುತ್ತೆ. ಕೂಟ್ಗೆ ಒಂದು ಎನ್ಹಾನ್ಸ್ ಕೊಡುತ್ತೆ. ಇವಾಗ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ನೋಡಿಕೊಂಡು ಒಗ್ಗರಣೆ ಕೊಡಿ. ಒಗ್ಗರಣೆ ಮಾಮೂಲಿ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಈರುಳ್ಳಿ ಬೇಕು ಅಂದರೆ ಈರುಳ್ಳಿನೂ ಹಚ್ಚಾಕೊಳ್ಳಿ. ಈಗ ರುಬ್ಬಿಟ್ಕೊಂಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳೋಣ. ಮೊದಲಿಗೆ ಏನಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಬೇಕು ಅಂದರೆ ಬೆಳ್ಳುಳ್ಳಿ ಮತ್ತು ಅದು ಶುಂಠಿದು ಫ್ಲೇವರ್ ಹೋಗಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಫ್ಲೇವರ್ ಹೋಗೋದಕ್ಕೆ ಎಣ್ಣೆಲೇ ಸ್ವಲ್ಪ ಹೊತ್ತು ಈ ಥರ ಇದು ಹುರ್ಕೋಬೇಕು. ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಯಾವತ್ತು ಫಸ್ಟಿಗೆ ಹಾಕ್ಕೊಳ್ಳೋದು. ಈಗ ತರಕಾರಿ ಏನೇ ತರಕಾರಿ ಇದ್ರೂ ಹಚ್ಚಿಟ್ಕೊಂಡಿದ್ರೆ ಹಾಕ್ಕೊಳ್ಳಿ. ಇದು ಸೋರೆಕಾಯಿ ಇದೆ, ಆಲ್ಮೋಸ್ಟ್ ಸೋರೆಕಾಯಿ ಹಾಕಿನೇ ಮಾಡ್ತಿರೋ ಕೂಟ್ರಿಂದ ಇದು ಸೋರೆಕಾಯಿ ಹಾಕ್ಕೊಂಡಿದ್ದೀನಿ ಜಾಸ್ತಿ. ಮತ್ತು ಹಸಿಕಾಳು ಯಾವುದಿದ್ರೂ ಓಕೆ, ಹಸಿಕಾಳು ಒಣಕಾಳು ಹಾಕ್ಕೋಬೇಡಿ. ಹಸಿಕಾಳು ಯಾವುದೇ ಸೀಸನಲ್ಲಿ ಇವಾಗ ಸಿಗುತ್ತಲ್ಲ ಎಲ್ಲ ಕಾಳು ಯಾವುದಾದ್ರೂ ಒಂದು ಹಾಕ್ಕೊಬೋದು, ಇಲ್ಲ ಎಷ್ಟು ಥರ ಇರುತ್ತೋ ಅಷ್ಟು ಹಸಿ ಕಾಳು ನೀವು ಹಾಕ್ಕೊಂಡು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನೂ ಆ್ಯಡ್ ಮಾಡ್ಕೊಳ್ಳೋಣ. ಮಸಾಲೆನೂ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಕೊಡೋಣ. ಸೋರೆಕಾಯಿ ತುಂಬ ಒಳ್ಳೆಯದು ಬಾಡಿಗೆ, ಹೀಟ್ ಇರೋರಿಗೆ ತುಂಬ ಒಳ್ಳೆಯದು ಸೋರೆಕಾಯಿ. ಮಾಡ್ಕೊತೀನಿ ಸೋರೆಕಾಯಿ ಎಲ್ಲನೂ ಚೆನ್ನಾಗಾಗುತ್ತೆ. ಇದಕ್ಕೆ ನೀರು ಜಾಸ್ತಿ ಹಾಕ್ಕೊಂಬೇಡಿ, ಯಾಕಂದರೆ ನಾವು ಕೂಡು ಥರ ಮಾಡ್ತಾ ಇರೋದ್ರಿಂದ ನೀರು ಜಾಸ್ತಿ ಏನೋ ಅವಶ್ಯಕತೆ ಇಲ್ಲ. ಸೋರೆಕಾಯಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ನೋಡಿಕೊಂಡು ಈಗ ರುಬ್ಬಿದ್ವಲ್ಲ ಅದರದ್ದು ಮಸಾಲೆದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ತೀರ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೋರೆಕಾಯಿ ಸ್ವಲ್ಪ ನೀರು ಬಿಡುತ್ತೆ, ಅದರಿಂದ ಇನ್ನೂ ನೀರಾಗಿಬಿಡುತ್ತೆ. ನೋಡಿಕೊಂಡು ಒಂದು ಹದದಲ್ಲಿ ಗಟ್ಟಿಗೆ ಗ್ರೇವಿ ಥರ ಆಗುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಪೂರಿ, ಚಪಾತಿ, ದೋಸೆ ಏನು ಬೇಕಾದರೂ ಮಾಡ್ಕೊಬೋದು. ಒಂದೇ ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು, ಬೆಂದೋಗ್ಬಿಟ್ಟಿರುತ್ತೆ, ರೆಡಿನೂ ಆಗುತ್ತೆ ಇದು. ಈ ಥರನೂ ಒಂದು ಸತಿ ಟ್ರೈ ಮಾಡಿ, ಕೂಟು ಚೆನ್ನಾಗಾಗುತ್ತೆ ನೋಡಿ. ಒಂದು ವಿಷಲ್ಗೆ ತುಂಬ ಚೆನ್ನಾಗಿರುತ್ತೆ ಪೂರಿ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಸಾಗು ಥರನೂ ಯೂಸ್ ಮಾಡ್ಕೊಬೋದು, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೊಬೋದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ವಿಡಿಯೋನ. ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಒಂದ್ಸಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ.